ಎಲ್ಲರಿಗೂ ಶುಭ ಮುಂಜಾನೆ. ಇವತ್ತಿನ ಪ್ರೀ ಮಾರ್ಕೆಟ್ ಅನಾಲಿಸಿಸ್ನ ಮಾಡೋಣ. ಪ್ರೀ ಮಾರ್ಕೆಟ್ ಅನಾಲಿಸಿಸ್ನ ಮಾಡೋಕ್ಕಿಂತ ಮುಂಚೆ ಮಾರ್ಕೆಟ್ನಲ್ಲಿ ಬಿಹೇವಿಯರ್ನ ತಿಳ್ಕೊಂಬರೋಣ, ಓಕೆನಾ? ಸೊ ನಿನ್ನೆ ಮಾರ್ಕೆಟ್ನಲ್ಲಿ ಒಂದು ಹೊಸ ಪಾಠವನ್ನು ಕಲ್ತಿದ್ದೇವೆ, ಓಕೆನಾ? ಸೊ ನಮಗೆ ಸ್ಟ್ರಾಟಜಿ ಬಂದರೂ ಕೂಡ ಟ್ರೇಡನ್ನು ಮಾಡ್ಲಿಕ್ಕೆ ಆಗಿಲ್ಲ, ಓಕೆ. ಸೊ ಯಾಕೆ ಮಾಡಲಿಲ್ಲ ಅಂದರೆ ಒಂದು ರೀಸನ್ ಇದೆ, ಓಕೆನಾ? ಸೊ ಅದನ್ನ ತಿಳಿಸ್ಕೊಡ್ತೇನೆ, ಓಕೆ. ಸೊ ಇಲ್ಲಿ ಅಬ್ಸರ್ವ್ ಮಾಡಿ, ಪ್ರೈಸ್ ಏನಾಗಿತ್ತಂದರೆ ಪೀಕಲ್ಲಿ ಹೋಗಿ ಏನಾಗಿತ್ತಂದರೆ ಹೋಲ್ಡ್ ಆಗಿತ್ತು, ಹೌದಾ? ಸೊ ನಾವೇನು ಮಾಡ್ತಾ ಇದ್ವಿ ಅಂದರೆ ಎನಿ ಟೈಮ್ ಏನಾಗುತ್ತಂದರೆ ಈ ಈ ಲೆವೆಲ್ನ ಬ್ರೇಕ್ ಆಯ್ತಂದ್ರೆ ಸೆಲ್ಲಿಂಗ್ ಬರುತ್ತಂತ ಹೇಳಿದ್ವಿ, ಹೌದಾ? ಬಟ್ ನಮಗೇನಾಯ್ತು ಏನಾಯ್ತಂದ್ರೆ ಈ ಥರ ಒಂದು ದೊಡ್ಡ ಸೆಲ್ಲಿಂಗ್ ಕ್ಯಾಂಡಲ್ ಬಂದಮೇಲೆ ಸ್ಟಾಪ್ ಲಾಸ್ ಎಲ್ಲಿ ಇಡಬೇಕಂತ ಹೇಳಿ ಮ್ಯಾಚ್ ಆಗಲಿಲ್ಲ, ಓಕೆನಾ? ಸ್ಟಾಪ್ ಲಾಸ್ ಯಾವ ರೀತಿ ರಿಸ್ಕ್ ಮ್ಯಾನೇಜ್ಮೆಂಟ್ ಮಾಡ್ಲಿಕ್ಕೆ ಅಂದರೆ ದೂರ ಆಗುತ್ತಂತೇಳಿ ಅಂದ್ಕೊಂಡು ನಾವು ಯಾವುದೇ ಕಾರಣಕ್ಕೂ ಟ್ರೇಡನ್ನು ಮಾಡ್ಲಿಕ್ಕೆ ಹೋಗಲಿಲ್ಲ, ಓಕೆನಾ? ಸೊ ಎನಿ ಟೈಮ್ ಏನಾದರೂ ಇದೇನಾದ್ರು ಪುಲ್ ಬ್ಯಾಕ್ ಬಂದಿತ್ತಂದರೆ ಸೊ ನಾವೇನು ಮಾಡ್ತಿದ್ವಿ ಅಂದರೆ ಸೆಲ್ಲಿಂಗಿಗೆ ಹೋಗ್ತಾ ಇದ್ವಿ. ಬಟ್ ಏನಾಗಿತ್ತು, ಡೆಲ್ಟಾ ಏನಾಗಿತ್ತಂದರೆ ಡೆಲ್ಟಾ ಪಾಸಿಟಿವ್ ಬಂದಿತ್ತು, ಕಾಟು ಸೆಲ್ಲಿಂಗ್ ಸೈಡ್ ಇತ್ತು, ಹೌದಾ? ಸೊ ಏನಾಗಿತ್ತು, ಬೈಯರ್ ಟ್ರ್ಯಾಪ್ ಆಗಿದ್ದಾರೆ, ಓಕೆನಾ? ಈ ಪಾಯಿಂಟಲ್ಲಿ ಬೈಯರ್ ಟ್ರ್ಯಾಪ್ ಆಗಿದೆ. ಎನಿ ಟೈಮ್ ಏನಾಗುತ್ತೆ, ನಾವು ರಿವರ್ಸಲ್ ಆಗುತ್ತೆ ಅಂತ ಹೇಳಿ ಅನ್ಕೊಂಡಿದ್ವಿ, ಬಟ್ ಆಗಲಿಲ್ಲ. ಬ ಬೈಯರ್ನ ಟ್ರ್ಯಾಪ್ ಮಾಡ್ಕೊಂಡು ಹಾಗೆ ಪ್ರೈಸನ್ನ ಸ್ಟ್ರಾಂಗ್ ಆಗಿ ಸೆಲ್ಲಿಂಗ್ನ ಮಾಡಿದ್ದಾರೆ, ಓಕೆನಾ? ಈ ಪಾಯಿಂಟ್ವರೆಗೆ. ಬಟ್ ನಮ್ದೇನೋ ಕ್ಲೂ ಇತ್ತು ಮಾರ್ಕೆಟ್ನಲ್ಲಿ, ಈ ಥರ ಒಂದು ಪುಲ್ ಬ್ಯಾಕಲ್ಲಿ ಎನಿ ಟೈಪ್ ಹೋಗಿದ್ರೆ ನಾವು ಹಂಡ್ರೆಡ್ ಪರ್ಸೆಂಟ್ ನಾವು ಸೆಲ್ಲಿಂಗ್ ಸೈಡ್ ಹೋಗೇ ಹೋಗ್ತಿದ್ವಿ, ಓಕೆನಾ? ಸೊ ಇವಾಗ ನಾವು ಯಾವುದೇ ಕಾರಣಕ್ಕೂ ಇಲ್ಲಿ ಅಬ್ಸರ್ವ್ ಮಾಡಿ, ಇಲ್ಲಿ ನಮ್ದು ಏನಿದೆ ಅಂದರೆ ಡಿಮ್ಯಾಂಡ್ ಝೋನ್ ಇದೆ, ಓಕೆನಾ? Fifty six thousand nine hundred ಒಂದು ಡಿಮ್ಯಾಂಡ್ ಝೋನ್ ಇದೆ. ಈ ಡಿಮ್ಯಾಂಡ್ ಝೋನಿಂದ ಎನಿ ಟೈಮ್ ಏನಾಗುತ್ತೆ, ಪ್ರೈಸ್ ಸ್ಟ್ರಾಂಗ್ ಆಗಿ ಒಂದು ಮೊಮೆಂಟಮ್ ಬರುತ್ತೆ, ಓಕೆನಾ? ಈ ಥರ ಒಂದು ಮೊಮೆಂಟಮ್ ಬಂದೇ ಬರುತ್ತೆ. ಎಲ್ಲಿವರೆಗೂ ಬರುತ್ತಂದ್ರೆ ಫಿಫ್ಟಿ ಸೆವೆನ್ ತೌಸಂಡ್ ಒನ್ ಫಿಫ್ಟಿವರೆಗೂ ಬರಲೇಬೇಕಾಗುತ್ತೆ, ಯಾವುದೇ ಕಾರಣಕ್ಕೂ ಮಿಸ್ ಆಗಲ್ಲ ಮಾರ್ಕೆಟ್, ಓಕೆನಾ? ಸೊ ಅದೇ ರೀತಿ ನೆಕ್ಸ್ಟ್ ಏನಾದರೂ ಪ್ರೈಸ್, ಓಕೆನಾ, ಈ ಲೆವೆಲ್ ಮೇಲೆ ಏನಾದರೂ ಒಂದು ಸಸ್ಟೇನ್ ಆಯ್ತು ಅಂತ ಅನ್ಕೊಳ್ಳಿ, ಓಕೆನಾ? ಈ ಪಾಯಿಂಟಲ್ಲಿ, ಓಕೆ, ಈ ಪಾಯಿಂಟ್ ಮೇಲೆ ಏನಾದರೂ ಮಾರ್ಕೆಟ್ ಈ ರೀತಿ ಹೋಗಿ ಆಮೇಲೆ ಸ್ವಲ್ಪ ಕೆಳಗಡೆ ಬರುತ್ತೆ, ಈ ಮೇಲೆ ನೆಕ್ಸ್ಟ್ ಬ್ರೇಕ್ಔಟ್ ಆದಮೇಲೆ ಇದ್ರ ಮೇಲೆ ಏನಾದರೂ ಸಸ್ಟೇನ್ ಆಯ್ತು ಅಂದರೆ ಸ್ಟ್ರಾಂಗ್ ಆಗಿ ಮತ್ತೆ ಮಾರ್ಕೆಟ್ ಏನಾಗುತ್ತೆ ಮೇಲ್ಗಡೆ ಹೋಗುವಂಥ ಚಾನ್ಸಸ್ ಇರುತ್ತೆ, ಓಕೆನಾ? ಸೊ ಈ ರೀತಿ ಮಾರ್ಕೆಟಲ್ಲಿ ಮೂಮೆಂಟಮ್ ಬರುತ್ತೆ, ಓಕೆ. ಸ್ಟ್ರಾಂಗ್ ಆಗಿ ಬೈಯರ್ಸ್ ಬರಬೇಕಾಗತ್ತೆ, ಓಕೆನಾ? ಸೊ ಈ ಈ ಪಾಯಿಂಟಿಂದ ಓಪನ್ ಆಗಬೇಕು ಮಾರ್ಕೆಟ್, ಓಕೆನಾ? ಈ ಪಾಯಿಂಟಿಂದ ಓಪನ್ ಆದರೆ ಮಾತ್ರ ಈ ಥರ ಮಾರ್ಕೆಟ್ನಲ್ಲಿ ರ್ಯಾಲಿನ ನೋಡ್ಬೋದು, ಓಕೆನಾ? ಸೊ ಅಕಸ್ಮಾತ್ ಒಂದ್ ವೇಳೆ ಮಾರ್ಕೆಟ್ ಏನಾದರೂ ಈ ಪಾಯಿಂಟಲ್ಲಿ ಗ್ಯಾಪ್ ಅಪ್ನ ಮಾಡ್ಕೊಂತೇಳಿ ಅನ್ಕೊಳ್ಳಿ, ಓಕೆನಾ? ಈ ಪಾಯಿಂಟಲ್ಲಿ ಏನಾದರೂ ಗ್ಯಾಪ್ ಅಪ್ ಆಯ್ತಂದ್ರೆ ನೆಕ್ಸ್ಟ್ ಏನಾಗುತ್ತೆ, ಪ್ರೈಸ್ ಏನಾಗುತ್ತೆ, ಎನಿ ಟೈಮ್ ಏನಾಗುತ್ತೆ ಸೈಡ್ ವೇಜ್ ಆಕ್ಷನ್ಗೆ ಹೋಗುತ್ತೆ, ಓಕೆನಾ? ಸೈಡ್ ವೇಜ್ ಆಕ್ಷನ್ ಹೋಗಿ ಎನಿ ಟೈಮ್ ಏನಾಗುತ್ತೆ ಟ್ರ್ಯಾಪ್ ಮಾಡಿ ಮತ್ತೆ ಸೆಲ್ಲಿಂಗ್ ಬರುವಂಥ ಚಾನ್ಸಸ್ ಇರುತ್ತೆ, ಓಕೆನಾ? ಸೊ ಈ ರೀತಿ ನಾವು ಮಾರ್ಕೆಟ್ನಲ್ಲಿ ನೋಡಬೇಕಾಗತ್ತೆ, ಓಕೆ. ಸೊ ಎನಿ ಟೈಮ್ ಏನಾಗುತ್ತೆ ಮಾರ್ಕೆಟ್ನಲ್ಲಿ ಆಗುವಂಥ ಸಿನಾರಿಯೋನ ಅಬ್ಸರ್ವ್ ಮಾಡಬೇಕಾಗತ್ತೆ, ಓಕೆನಾ? ಸೊ ಬೇರೆ ಯಾವುದೇ ಕಾರಣಕ್ಕೂ ಎಲ್ಲೆಲ್ಲೂ ರಿಜೆಕ್ಷನ್ ಆಗ್ತಾ ಇದೆ ಬೈ ಮಾಡೋದು ಸೆಲ್ ಮಾಡೋದು ಮಾಡ್ಲಿಕ್ಕೆ ಹೋಗಬೇಡಿ, ಓಕೆನಾ? ಸೊ ಈ ರೀತಿನ ಎರಡು ಸಿನಾರಿಯೋನ ಅಬ್ಸರ್ವ್ ಮಾಡಿ ಇವತ್ತು ಮಾರ್ಕೆಟ್ನಲ್ಲಿ, ಓಕೆನಾ? ಈ ಥರ ಆಯ್ತಂದ್ರೆ ಮಾರ್ಕೆಟ್ ಎನಿ ಟೈಮ್ ಏನಾಗುತ್ತೆ ಸೆಲ್ಲಿಂಗು ಕೂಡ ಬರುತ್ತೆ, ಇದೇ ಪಾಯಿಂಟಲ್ಲಿ ಓಪನ್ ಆದರೆ ಬೈಯಿಂಗು ಕೂಡ ಬರುತ್ತೆ, ಓಕೆನಾ?
ಸೊ ಅದೇ ರೀತಿ ನೆಕ್ಸ್ಟ್ ನೋಡೋಣ ನಿಫ್ಟಿನ ಅನಾಲಿಸಿಸ್ನ ಯಾವ ರೀತಿ ಮಾಡ್ಬೇಕಂತೇಳಿ, ಓಕೆನಾ? ಸೊ ಇಲ್ಲಿ ಅಬ್ಸರ್ವ್ ಮಾಡಿ, ನಿಫ್ಟಿ ಏನಾದರೂ ಈ ಲೆವೆಲ್ನ ಬ್ರೇಕ್ ಆಯ್ತು ಅಂತ ಅನ್ಕೊಳ್ಳಿ, ಓಕೆನಾ? Twenty five thousand one fifty ಲೆವೆಲ್ನ break down ಆಯ್ತಂದ್ರೆ ಎನಿ ಟೈಮ್ ಏನಾಗುತ್ತೆ, ರಿವರ್ಸಲ್ ಆಗುತ್ತೆ, ಓಕೆನಾ? ಎನಿ ಟೈಮ್ ರಿವರ್ಸಲ್ ಆಗುತ್ತೆ. ಟ್ವೆಂಟಿ ಫೈವ್ ತೌಸಂಡ್ ತ್ರೀ ಹಂಡ್ರೆಡ್ವರೆಗೂ ಹೋಗುವಂಥ ಚಾನ್ಸಸ್ ತುಂಬ ಇರುತ್ತೆ, ಓಕೆ. ಸೊ ನಾವೇನಾದರೂ ನಿಫ್ಟಿಯಲ್ಲಿ ಒಂದು ವೇಳೆ ಗ್ಯಾಪ್ ಅಪ್ ಏನಾದರೂ ಆಯ್ತಂದ್ರೆ ಸ್ವಲ್ಪ ಅವಾಯ್ಡ್ ಮಾಡಿ, ಓಕೆನಾ? ಗ್ಯಾಪ್ ಅಪ್ ಆದ ಮಾರ್ಕೆಟ್ ಮೊಮೆಂಟಮ್ ಬರುತ್ತೆ, ಓಕೆ. ಮೊಮೆಂಟಮ್ ಏನಾದರೂ ರಿಸ್ಕ್ ಇತ್ತಂದ್ರೆ ಸ್ಮಾಲ್ ರಿಸ್ಕನ್ನು ತೊಗೊಂಡು ಚೇಸ್ ಮಾಡಿ, ಓಕೆನಾ? ಸ್ಮಾಲ್ ರಿಸ್ಕನ್ನು ತೊಗೊಂಡು ಎನಿ ಟೈಮ್ ಏನಾಗುತ್ತೆ, ಪ್ರೈಸ್ ಮತ್ತೆ ಸೈಡ್ ವೇಸ್ ಆಕ್ಷನಿಗೆ ಹೋಗುತ್ತೆ, ಓಕೆನಾ? ಸೈಡ್ ವೇಸ್ ಆಕ್ಷನಿಗೆ ಹೋಗಿ ಆಮೇಲೆ ಎನಿ ಟೈಮ್ ಮತ್ತೆ ಸೆಲ್ಲಿಂಗ್ ಬರೋ ಚಾನ್ಸಸ್ ಇರುತ್ತೆ, ಓಕೆನಾ? ಸೊ ಈ ಥರ ನಾವು ನೋಡಬೇಕಾಗುತ್ತೆ ಮಾರ್ಕೆಟ್ನಲ್ಲಿ, ಓಕೆನಾ? ಸೊ ಈ ರೀತಿ ನಾವು BankNifty ಮತ್ತು ನಿಫ್ಟಿಲಿ ಈ ಥರ ಅಬ್ಸರ್ವ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ, ಓಕೆ. ಸೊ ಯಾವುದೇ ಕಾರಣಕ್ಕೂ ಮಾರ್ಕೆಟ್ನಲ್ಲಿ ಮೊಮೆಂಟಮ್ ಬಂದ್ಬಿಡುತ್ತೆ, ಊಹಾತ್ಮಕ ಯಾವುದೇ ಕಾರಣಕ್ಕೂ ಟ್ರೇಡನ್ನು ಮಾಡ್ಲಿಕ್ಕೆ ಹೋಗಬೇಡಿ, ಓಕೆನಾ? ಸ್ಮಾಲ್ ರಿಸ್ಕನ್ನು ಇಟ್ಕೊಂಡು ಟ್ರೇಡಿಂಗ್ನ ಸೆಟಪ್ನ ಮಾಡ್ಕೊಳ್ಳಿ, ಓಕೆನಾ? ಅದೇ ವಿನ್ನಿಂಗ್ ರೇಟ್ ನಿಮಗೆ ಜಾಸ್ತಿ ಆಗುತ್ತೆ, okay. Thank you so much, ಎಲ್ಲರಿಗೂ ಧನ್ಯವಾದಗಳು.